Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಕೇಂದ್ರ ಸರ್ಕಾರದಿಂದ ಬಡವರಿಗೆ ಹಾಗೆಯೇ ಮಧ್ಯಮ ವರ್ಗದವರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮೋದಿಜಿ ಸರ್ಕಾರ ಏನಿದೆ, ಸೊ ಈ ಒಂದು ಹೊಸ ಸ್ಕೀಮನ್ನು ಜಾರಿಗೆ ತಂದಿರುವಂಥದ್ದು. ಈ ಒಂದು ಯೋಜನೆಯ ಮೂಲಕ ಬಡವರು ಏನಿದ್ದಾರೆ, ಸೊ ಅವರಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕೇಂದ್ರ ಸರ್ಕಾರ ಭಾರತ್ ಬ್ರಾಂಡ್ ಅಕ್ಕಿ ವಿತರಣೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಕೇವಲ ಅಕ್ಕಿ ಮಾತ್ರ ಅಲ್ಲ, ತೊಗರಿಬೇಳೆ, ಕಡಲೆಬೇಳೆ ಜೊತೆಗೆ ಎಣ್ಣೆ, ಇತರೆ ಆಹಾರ ಧಾನ್ಯಗಳು ಏನಿದೆ, ಸೊ ಈ ಒಂದು ಆಹಾರ ಧಾನ್ಯಗಳನ್ನು ಅತಿ ಕಡಿಮೆ ಬೆಲೆಗೆ ಕೊಡೋದಕ್ಕೆ ಮೋದಿ ಸ್ಕೀಮ್ ಮುಖಾಂತರ ನಿಮಗೆ ತಲುಪಿಸೋದಕ್ಕೆ ತುಂಬಾ ಒಂದು ಒಳ್ಳೆಯ ಸಿದ್ಧತೆ ಹಾಗೆ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇದರ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನೋಡೋಣ. ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಜಾರಿಯಾಗಿರುವಂಥದ್ದು, ಬಡವರಿಗೆ ಭರ್ಜರಿ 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 ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಮೋದಿ ಸರ್ಕಾರದ ಆ ಒಂದು ಯೋಜನೆ ಯಾವುದು, ಸೊ ಅದರ ಬೆನಿಫಿಟ್ಸನ್ನು ನೀವು ಹೇಗೆ ಪಡೆದುಕೊಳ್ಬೇಕು? ಸೊ ಇವಾಗ ಒಂದು ಯೋಜನೆಯನ್ನು, ಒಂದು ಸ್ಕೀಮನ್ನು ಜಾರಿಗೆ ತರ್ತಿದ್ದಾರೆ ಅಂತ ಅಂದರೆ ಎಲ್ಲರೂ ತಲೆಯಲ್ಲೂ ಓಡೋವಂತಹ ಒಂದು ಪ್ರಶ್ನೆ, ನಾವು ಹೇಗೆ ಈ ಒಂದು ಬೆನಿಫಿಟ್ಸನ್ನು ಪಡ್ಕೊಳ್ಳೋದು ಅಂತ ಎಲ್ರಿಗೂ ಕೂಡ ಡೌಟ್ ಬರೋವಂಥದ್ದು ಸಹಜ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮಗೆ ಈ ಒಂದು ಯೋಜನೆ ಯಾವುದು ಮತ್ತು ಅದ್ರ ಜೊತೆಗೆ ಅದ್ರ ಬೆನಿಫಿಟನ್ನು ನೀವು ಹೇಗೆ ಪಡೆದುಕೊಳ್ಬಹುದು, ಸೊ ಯಾವಾಗಿಂದ ಈ ಒಂದು ಭಾರತ್ ಬ್ರಾಂಡ್ ಅಕ್ಕಿ ವಿತರಣೆ ಮಾಡ್ತಾ ಇದ್ದಾರೆ, ಸೊ ಕಡಿಮೆ ಬೆಲೆಗೆ ಆಹಾರ ಧಾನ್ಯಗಳನ್ನು ಯಾವಾಗಿಂದ ನೀಡ್ತಾ ಇದ್ದಾರೆ, ಸೊ ಯಾವಾಗಿಂದ ಸಿಗ್ತಾ ಇದೆ, ಯಾವ ರೀತಿ ಈ ಒಂದು ಬೆನಿಫಿಟನ್ನು ನಾವು ಪಡೆದುಕೊಳ್ಳೋದು ಅನ್ನುವಂತಹ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರೂ ಕೂಡ ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ವಾಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ನೀವು ಸ್ಕಿಪ್ ಮಾಡಿಕೊಂಡು ನೋಡಿದ್ರೆ ಸೊ ಯಾವುದೇ ಒಂದು ಇನ್ಫಾರ್ಮೇಷನ್, ನಮ್ಮ ವಿಡಿಯೋ ಅಂತ ಅಲ್ಲ, ಯಾರ ವಿಡಿಯೋನೂ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಯಾವ ಒಂದು ಇನ್ಫಾರ್ಮೇಷನ್ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ವಾಚ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೊಬ್ಬರಿಗೂ ಕೂಡ ಹೆಲ್ಪ್ ಆಗೋ ಕಾರಣಕ್ಕೆ ಅಷ್ಟೇ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ.
ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಅಲ್ಲೂ ಕೂಡ ನಿಮಗೆ ಡೈಲಿ ಹೊಸ ಹೊಸ ಅಪ್ಡೇಟ್ ಬೇಕು ಅಂತ ಅಂದರೆ ಫೇಸ್ಬುಕ್ ಪೇಜಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಬಂದಿರುವಂತಹ ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಕೇಂದ್ರ ಸರ್ಕಾರ ನೀಡಿರುವಂತಹ ಒಂದು ಹೊಸ ಲೇಟೆಸ್ಟ್ ನ್ಯೂಸ್ ಇದು. ಸೊ ಮೋದಿ ಸರ್ಕಾರದ ಈ ಒಂದು ಹೊಸ ಯೋಜನೆಯ ಮೂಲಕ ದೇಶದ ಎಲ್ಲ ಬಡ ಜನರಿಗೆ ಹಾಗೆಯೇ ಮಧ್ಯಮ ವರ್ಗದ ಜನರಿಗೆ, ಸೊ ಏನು ಇವಾಗ ಶ್ರೀಮಂತರು ಅಂತ ಒಂದು ಲೆಕ್ಕಕ್ಕೆ ಏನು ನಾವು ಪರಿಗಣನೆ ಮಾಡ್ತೀವಿ, ಅದೇ ರೀತಿ ಇವಾಗ ಏನು ಕಡು ಬಡವರು ಮತ್ತು ಮಧ್ಯಮ ವರ್ಗದವರು ಅಂತ ಏನು ಹೇಳ್ತೀವಿ, ಸೊ ಮಧ್ಯಮ ವರ್ಗದ ಜನರಿಗೂ ಕೂಡ ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಬನ್ನಿ ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಅಂತ ಅಂದರೆ ಮೋದಿಯವರ ಮುಖ್ಯವಾದಂತಹ ಉದ್ದೇಶವನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ಆಹಾರ ಧಾನ್ಯಗಳ ಬೆಲೆ ಏನಾಗಿದೆ ಅಂತ ಅಂದರೆ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಯಾವುದೇ ಒಂದು ಪ್ರಾಡಕ್ಟನ್ನು ನಾವು ಪರ್ಚೇಸ್ ಮಾಡೋದಕ್ಕೆ ಹೋದ್ರೂ ಕೂಡ ಅತಿ ಹೆಚ್ಚು ಬೆಲೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಗಗನಕ್ಕೆ ಎಲ್ಲ ಕೂಡ ಬೆಲೆನೂ, ಎಲ್ಲ ವಸ್ತುಗಳ ಬೆಲೆ ಕೂಡ ಏರಿದೆ. ಸೊ ಅದನ್ನು ಕಡಿಮೆ ಬೆಲೆಗೆ ಕೊಡೋದೇ ಅವರ ಮುಖ್ಯ ಉದ್ದೇಶ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ರೂ ಕೂಡ ಏನಂದರೆ ಮಿನಿಮಮ್ ಅಂದರೂ ಕೂಡ 100 ರುಪೀಸ್ ಅಂತ ಅಂದರೆ 100 ರೂಪಾಯಿ ಮೇಲ್ಪಟ್ಟೇ ಇರುತ್ತೆ. ಸೊ 100 ರೂಪಾಯಿ ತೆಗೆದುಕೊಂಡು ಹೋದರೆ ನಾವು ಅಟ್ಲೀಸ್ಟ್ ಏನಾದರೂ ಒಂದು ವಸ್ತುನ ತಗೋಬೇಕು ಅಂತ ಅಂದರೆ ಮಿನಿಮಮ್ ಅಂದರೆ ಒಂದು 2-3 ವಸ್ತು ತಗೊಳ್ಳೋ ಅಷ್ಟರಲ್ಲಿ, ಅದು ಚಿಕ್ಕ ಪುಟ್ಟ ಐಟಮ್ ತಗೊಳ್ಳೋ ಅಷ್ಟರಲ್ಲೇ ಅಮೌಂಟ್ ಇರೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದರ ಐಟಮ್ ಬೆಲೆ ಕೂಡ ಗಗನಕ್ಕೇರಿದೆ ಅಂತ ಹೇಳ್ಬೋದು. ಸೊ ಈ ರೀತಿ ಗಗನಕ್ಕೇರಿರುವಂತಹ ಒಂದು ಬೆಲೆ ಏನಿದೆ ವಸ್ತುಗಳ ಮೇಲೆ, ಅದನ್ನು ಕಡಿಮೆ ಬೆಲೆಗೆ ಕೊಡುವಂತಹ ಒಂದು ಉದ್ದೇಶ ಮೋದಿಜಿ ಅವ್ರದ್ದು ಆಗಿದೆ ಅಂತಲೇ ಹೇಳ್ಬೋದು. ಸೊ ನನ್ನ ಪ್ರಕಾರ ತುಂಬಾ ಒಳ್ಳೆ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ಸೊ ಕಡು ಬಡವ್ರಿಗೆ ಆಗಿರ್ಬೋದು, ಮಧ್ಯಮ ವರ್ಗದವ್ರಿಗೆ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮಧ್ಯಮ ವರ್ಗ ಕಡು ಬಡವರು ಅಂತ ಅಲ್ಲ, ಶ್ರೀಮಂತರಿಗೂ ಕೂಡ ಈ ಒಂದು ಸ್ಕೀಮ್ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮೋದಿ ಸರ್ಕಾರ ಈ ರೀತಿಯಾದಂತಹ ಒಂದು ಸ್ಕೀಮನ್ನು ಜಾರಿಗೆ ತರೋಕೆ ಹೊರಟಿದೆ ಅಂತಲೇ ಹೇಳ್ಬೋದು. ಗಗನಕ್ಕೆ ಏರಿರುವಂತಹ ಆಹಾರ ಧಾನ್ಯವನ್ನು ಕಡಿಮೆ ಬೆಲೆಗೆ ನೀಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದಾರೆ ಮೋದಿಜಿ ಸರ್ಕಾರ ಅಂತ ಹೇಳ್ಬೋದು. ಸೊ ಅದರಲ್ಲಿ ಒಂದು ಇವಾಗ ಮೇಯ್ನ್ ಏನಪ್ಪ ಮೊದಲನೇದಾಗಿ ಅಂತ ಹೇಳೋದಾದರೆ, ಅದರಲ್ಲಿ ಒಂದಾಗಿರುವಂತಹ ಒಂದು ಭಾರತ್ ಅಕ್ಕಿ ಬ್ರಾಂಡ್. ಎಸ್ ಫ್ರೆಂಡ್ಸ್, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇವಾಗ ಏನು ಭಾರತ್ ಅಕ್ಕಿ ಬ್ರಾಂಡ್, ಸೊ ಈ ಒಂದು ಅಕ್ಕಿ ಬ್ರ್ಯಾಂಡನ್ನು ಮೋದಿ ಸರ್ಕಾರ ಕೇವಲ 1 ಕೆಜಿಗೆ 29 ರೂಗಳು ಹಣವನ್ನು ಪಡೆದುಕೊಂಡು ಈ ಒಂದು ಅಕ್ಕಿ ಬ್ರ್ಯಾಂಡನ್ನು ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಇವಾಗ ಈ ಬ್ರ್ಯಾಂಡ್ ನಿಮಗೆ ಕೇವಲ 29 ರೂಪಾಯಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಸೊ ನಿಮಗೆ ತಿಳಿದಿರೋ ಹಾಗೆ ಇವಾಗ ಏನಿದ್ರೂ ಕೂಡ ಮಾರ್ಕೆಟಲ್ಲಿ ಮಿನಿಮಮ್ ಪ್ರೈಸ್ ಅಂದರೂ ಕೂಡ 50 ರುಪೀಸ್ ಎಬೋ ಇರುತ್ತೆ. ಸೊ 50 ರೂಪಾಯಿ, 60 ರೂಪಾಯಿ, 50 ರೂಪಾಯಿಯು ಇಲ್ಲ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಅಕ್ಕಿ ತಗೋಬೇಕು ಅಂತ ಅಂದರೆ ಏನಿದ್ರು 60 ರೂಪಾಯಿಯಿಂದ ಮೇಲ್ಪಟ್ಟು 100, 150, 200, ಸೊ 130, 150, 170, ಸೊ ಈ ರೀತಿ ಅತಿ ಹೆಚ್ಚು ವೆರೈಟಿಯಾಗಿ ಬೆಲೆಗಳಿದೆ. ಸೊ ಥರ ಥರ ಅಕ್ಕಿಗಳ ಪ್ರೈಸ್ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಈ ವಿಷಯ ಗೊತ್ತಿರೋ ಅಂಥದ್ದೇ. ಬಟ್ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಈ ಒಂದು ಭಾರತ್ ಬ್ರ್ಯಾಂಡನ್ನು ನಿಮಗೆ ಕೇವಲ 29 ರೂಪಾಯಿಗಳಿಗೆ ಕೊಡ್ತಾ ಇದ್ದಾರೆ. ಸೊ ನಿಮಗೆ ತಿಳಿದಿರೋ ಹಾಗೆ ಇವಾಗ ಆಲ್ರೆಡಿ ನಾನು ರೇಟನ್ನು ತಿಳಿಸ್ಕೊಟ್ಟೆ. ಸೊ ಈ ರೀತಿ ಅಕ್ಕಿ ಬೆಲೆ ಇವಾಗ ಅಟ್ ಪ್ರೆಸೆಂಟ್ ಇದೆ ಅಂತಲೇ ಹೇಳ್ಬೋದು ಮಾರ್ಕೆಟಲ್ಲಿ. ಸೊ ಇವಾಗ ಈ ಒಂದು ಮೋದಿ ಸರ್ಕಾರ ಭಾರತ್ ಬ್ರ್ಯಾಂಡ್ ಅಕ್ಕಿ ಬ್ರ್ಯಾಂಡ್ ಏನಿದೆ, ಸೊ ಆ ಒಂದು ಅಕ್ಕಿಯನ್ನು ಕೇವಲ 29 ರೂಪಾಯಿಗೆ ಕೊಡೋದಕ್ಕೆ ನಿರ್ಧರಿಸಿದೆ. ಸೊ ಈ ರೀತಿ ಒಂದು ಗುಡ್ ನ್ಯೂಸನ್ನು ಮೋದಿ ಸರ್ಕಾರ ನೀಡಿರೋ ಅಂಥದ್ದು ಅಂತಲೇ ಹೇಳ್ಬೋದು. ಸೊ ಇಂದು ಒಂದೇ ಅಲ್ಲ ಅಂತ ಅಂದರೆ ಇದು ಒಂದೇ ಅಕ್ಕಿ ಬ್ರ್ಯಾಂಡ್ ಏನಿದೆ, ಭಾರತ್ ಅಕ್ಕಿ ಬ್ರ್ಯಾಂಡ್ ಒಂದೇ ಅಲ್ಲ, ಜೊತೆಗೆ ದಿನ ಬಳಸುವಂತಹ ದಿನ ಬಳಕೆಗೆ ಬೇಕಾದಂತಹ ಕೆಲವೊಂದು ಆಹಾರ ಧಾನ್ಯಗಳು, ಫಾರ್ ಎಕ್ಸಾಂಪಲ್ ಇವಾಗ ತೊಗರಿಬೇಳೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಬೇರೆ ಒಂದು ಆಹಾರ ಧಾನ್ಯ ಆಗಿರ್ಬೋದು. ಸೊ ಇವುಗಳನ್ನು ರೇಟ್ ಕೂಡ ಕಡಿಮೆ ಮಾಡಿ ಜನರಿಗೆ ಕೊಡೋ ಒಂದು ಪ್ಲ್ಯಾನನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಭಾರತ್ ಬ್ರ್ಯಾಂಡ್ ಸದ್ಯಕ್ಕೆ ಭಾರತ್ ಬ್ರ್ಯಾಂಡ್ ಅಕ್ಕಿ ಒಂದನ್ನು ಚಾಲನೆಗೆ ನೀಡೋದಕ್ಕೆ ರೆಡಿಯಾಗಿದ್ದಾರೆ. ಬಟ್ ಇನ್ನೇನು ಉಳಿದಿರುವಂತಹ ಆಹಾರ ಧಾನ್ಯಗಳು ಏನಿದ್ದಾರೆ, ಸೊ ಏನಿದಾವೆ ದಿನ ಬಳಕೆಗೆ ನಾವು ಬಳಸುವಂತಹ ಒಂದು ಆಹಾರ ಧಾನ್ಯಗಳು, ಸೊ ಅದನ್ನು ಕೂಡ ಎಲ್ಲ ಕಡಿಮೆ ಬೆಲೆಗೆ ಕೊಡೋದಕ್ಕೋಸ್ಕರ ಈ ರೀತಿ ಒಂದು ಮೋದಿಜಿ ಸರ್ಕಾರ ಡಿಸೈಡನ್ನು ಮಾಡಿಕೊಂಡಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸದ್ಯಕ್ಕೆ ಏನು ಭಾರತ್ ಬ್ರ್ಯಾಂಡ್ ಅಕ್ಕಿ 29 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಸೊ ಇದನ್ನು ನೀವು ಪಡೆಯೋದು ಹೇಗೆ, ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಟ್ಟರು ಕೂಡ ಕೆಲವೊಬ್ಬರು ಏನಂತಾರೆ ಅಂತಂದರೆ ಅತಿ ಹೆಚ್ಚು ಜಾಸ್ತಿ ಮಾತಾಡಬೇಡಿ, ಅತಿ ಹೆಚ್ಚು ಕುಯ್ಬೇಡಿ ಅಂತ ಹೇಳ್ತಾರೆ. ಬಟ್ ಇವಾಗ ಭಾರತ್ ಬ್ರ್ಯಾಂಡ್ ಅಕ್ಕಿ ಬಿಡ್ತಾ ಇದ್ದಾರೆ ಅಂತ ನಾವು ಹೇಳ್ತೀವಿ, ಬಟ್ ಎಲ್ಲಿ ಸಿಗುತ್ತೆ, ಯಾವ ರೀತಿ ತಗೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾವು ಕಂಪ್ಲೀಟಾಗಿ ತಿಳಿಸ್ಕೊಡ್ಬೇಕು ಅಲ್ವಾ. ಸೊ ಆ ರೀತಿ ಮಾಡಿದ್ರೆ 2 ನಿಮಿಷ ವಿಡಿಯೋ ಹೆಚ್ಚಿಗೆ ಆಗುತ್ತೆ. ನಿಮಗೆ ಕೇಳೋದಕ್ಕೆ ಬೋರ್ ಆದರೆ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಕಂಪ್ಲೀಟಾಗಿ ನಾವು ವಿಡಿಯೋ ಇನ್ ಡೀಟೇಲಾಗಿ ಹೇಳಬೇಕು ಅಂತ ಅಂದರೆ ಈ ರೀತಿ ಹೇಳಲೇಬೇಕಾಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಅಂತಿದ್ರು ಅವರಿಗೆ ಇದು ಅನ್ವಯ ಆಗುತ್ತೆ, ಹಾಗಾಗಿ ಹೇಳಿದ್ದು ಅಷ್ಟೇ.
ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಯಾವ ರೀತಿ ಪಡ್ಕೊಳ್ಳೋದು, ಎಲ್ಲಿ ಸಿಗೋದು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಮೊದಲನೇ ಬಾರಿಗೆ ಇದನ್ನು ಬೆಂಗಳೂರಿನಲ್ಲಿ ಚಾಲನೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ 29 ರೂಪಾಯಿಗೆ ಬೆಂಗಳೂರಲ್ಲಿ ಕೊಡ್ತಾ ಇದ್ದಾರೆ. ಸೊ ನಂತರ ಬೆಂಗಳೂರಲ್ಲಿ ಒಂದು ಸಲ ಟೆಸ್ಟ್ ಮಾಡ್ತಿದ್ದಾರೆ. ಸೊ ಇವಾಗ ಬೆಂಗಳೂರಲ್ಲಿ ಮಾತ್ರ ಸಿಗುತ್ತೆ. Then next all over ಇಂಡಿಯಾದಲ್ಲೂ ಕೂಡ ಈ ಒಂದು ಸ್ಕೀಮನ್ನು ಜಾರಿಗೆ ತರ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇವತ್ತು ಈ ಒಂದು ಸ್ಕೀಮ್ಗೆ ಬೆಂಗಳೂರಲ್ಲಿ ಚಾಲನೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಮಾತ್ರ ಈ ಒಂದು ಭಾರತ್ ಅಕ್ಕಿ ಬ್ರ್ಯಾಂಡ್ಗೆ ಚಾಲನೆ ಸಿಗ್ತಾ ಇದೆ. ಸೊ ಬೆಂಗಳೂರವರು ನೀವೇನಾದರೂ ಆಗಿದ್ದರೆ, ಸೊ ಈ ವಿಡಿಯೋನ ನೋಡ್ತಿರೋರು ನೀವೇನಾದರೂ ಬೆಂಗಳೂರವ್ರು ಆಗಿದ್ದರೆ, ಸೊ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿ ಏನಿದೆ, ಸೊ ಇದನ್ನು ಪಡಿಬೇಕು ಅಂತ ಅಂದರೆ ಆನ್ಲೈನಲ್ಲಿ ನೀವು ಯಾವುದೇ ಒಂದು ಪ್ರಾಡಕ್ಟನ್ನು ಬುಕ್ ಮಾಡಬೇಕಾದ್ರೂ ಕೂಡ ಅಮೆಝಾನು, ಫ್ಲಿಪ್ಕಾರ್ಟ್ ಮುಖಾಂತರ ರೇಷನನ್ನು ಹೇಗೆ ಪರ್ಚೇಸ್ ಮಾಡ್ತಾ ಇದ್ರಿ, ಸೊ ಹಾಗೆಯೇ ಇದನ್ನು ಪರ್ಚೇಸ್ ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಏನು ಚಾಲನೆ ನೀಡ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ದಿನದಲ್ಲಿ ಎಲ್ಲ ಆಹಾರ ಧಾನ್ಯಗಳ ಬೆಲೆಗಳನ್ನು ಕಡಿಮೆ ಮಾಡಿಬಿಟ್ಟು ಅದನ್ನು ಕೂಡ ಕಡಿಮೆ ಪ್ರೈಸ್ಗೆ ಕೊಡಬೇಕು ಅಂತ ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನ ಹಳ್ಳಿ ಆಗಿರ್ಬೋದು, ನಗರ ಆಗಿರ್ಬೋದು, ಸೊ ಎಲ್ಲ ಕಡೆ ಈ ಒಂದು ಭಾರತ್ ಅಕ್ಕಿ ಬ್ರ್ಯಾಂಡು ಎಲ್ಲ ಧಾನ್ಯಗಳು ಕೂಡ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಮೋದಿಜಿಯವರ ಈ ಒಂದು ಸ್ಕೀಮ್ಗೆ ಎಲ್ಲರ ಬೆಂಬಲ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಗಿದೆ. ಸೊ ಬಡವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಸ್ಕೀಮನ್ನು ತೆಗೆದುಕೊಂಡು ಬಂದಿದ್ದಾರೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸೊ ಪ್ಲೀಸ್ ನಿಮ್ಮ ಲೈಕ್ಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಆದಷ್ಟು ವಿಡಿಯೋ ನೋಡೋರೆಲ್ಲರೂ ಕೂಡ ಲೈಕ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. ಆದಷ್ಟು ಈ ಒಂದು ವಿಡಿಯೋವನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತ ಅಂದರೆ ಕೆಲವರಿಗೆ ಗೊತ್ತಿಲ್ಲದೆ ಇರೋ ವಿಷಯ ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಸೊ ನಿಮ್ಮ ಮುಖಾಂತರ ತಿಳ್ಕೊಂಡ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.